ಪಹಲ್ಗಾಂವ್ ಉಗ್ರರ ದಾಳಿಗೆ ಸಂಬಂಧಪಟ್ಟಂತೆ ಮೋದಿ ಅವರ CSS meeting ಮುಗಿದಿದೆ. ಅಲ್ಲಿ ತೆಗೆದುಕೊಂಡಿರ್ತಕ್ಕಂತಹ ನಿರ್ಧಾರಗಳನ್ನ ಕೇಳ್ಬಿಟ್ರೆ ಪಾಕಿಸ್ತಾನದ ಜೊತೆಗೆ ನಿಮಗೂ ಶಾಕ್ ಆಗುತ್ತೆ. ನಿನ್ನೆ ರಾತ್ರಿ ಪಾಕಿಸ್ತಾನ ಪೂರ್ತಿ ನಿದ್ದೆನೆ ಮಾಡಿಲ್ಲ, ಯಾವ ಕಡೆಯಿಂದ ಭಾರತೀಯ ಸೇನೆ ಬಂದು ಹೊಡೆಯುತ್ತೋ ಅಂತ. ಪಹಲ್ಗಾಂವ್ನಲ್ಲಿ ಹಿಂದೂಗಳ ಹೆಸರು ಕೇಳಿ, ಧರ್ಮ ಕೇಳಿ, ಅವರು ಹಿಂದೂಗಳು ಅಂತ ಕನ್ಫರ್ಮ್ ಆದ ಮೇಲೆ ಒಡೆದು ಸಾಯಿಸಿದ್ರಲ್ಲ, ಅದರ ಪ್ರತೀಕಾರ ಅಷ್ಟೇ ದುರ್ಬರವಾಗಿರಲಿದೆ. ಈಗಾಗಲೇ ಪಾಕಿಸ್ತಾನದ ಬಾರ್ಡರ್ ಅಲ್ಲಿ ಆರ್ಮಿಗೆ ಅಲರ್ಟ್ ಇರುವಂತೆ ಸೂಚನೆ ಕೊಡಲಾಗಿದೆ. ಈಗ ಪಾಕಿಸ್ತಾನಿಯರು ಕುಡಿಯೋಕೆ, ತೊಳೆಯೋಕೆ, ವ್ಯವಸಾಯಕ್ಕೆ ಅಂತ ಉಪಯೋಗಿಸ್ತಾರಲ್ಲ ನೀರು, ಆ ನೀರ್ನೇ ಬಂದ್ ಮಾಡಿದೆ ಭಾರತ. ನೆಹರು ಕಾಲದಲ್ಲಿ 1960ರಲ್ಲಿ ಆಗಿದ್ದಂತಹ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಇಂಡಸ್ ವಾಟರ್ ಟ್ರೀಟಿನ ಮೋದಿ ಸರ್ಕಾರ ಕಂಪ್ಲೀಟ್ ಆಗಿ ರದ್ದು ಮಾಡಿದೆ, ಇಮ್ಮಿಡಿಯೇಟ್ ಎಫೆಕ್ಟ್ ಆಗುವಂತೆ. ಬೇಸಿಗೆ ಕಾಲ ಬೇರೆ, ಈಗ ಪಾಕಿಸ್ತಾನಿಯರು ನೀರಿಲ್ಲದೆ ಸಾಯ್ತಾರೆ ನೋಡಿ. ಭಾರತದಲ್ಲಿರ್ತಕ್ಕಂತಹ ಪಾಕಿಸ್ತಾನದ ರಾಯಭಾರಿ ಕಚೇರಿಗೆ ಬೀಗ ಜಡಿಯಲಾಗಿದೆ. ಪಾಕಿಸ್ತಾನದಲ್ಲಿರ್ತಕ್ಕಂತಹ ಭಾರತದ ರಾಜತಾಂತ್ರಿಕರಿಗೆ ವಾಪಸ್ ಬರೋದಕ್ಕೆ ಸೂಚನೆ ಕೊಡಲಾಗಿದೆ. ಪಾಕಿಸ್ತಾನಿಯರೇನು ಭಾರತಕ್ಕೆ ವೀಸಾದ ಮೇಲೆ ಬರ್ತಾ ಇದ್ರು, ಇನ್ನು ಮುಂದೆ ಯಾವುದೇ ಪಾಕಿಗಳಿಗೆ ವೀಸಾ ಸಿಗೋದಿಲ್ಲ. ಭಾರತದವರು ಪಾಕಿಸ್ತಾನಕ್ಕೆ ಹೋಗೋದಾಗ್ಲಿ, ಪಾಕಿಸ್ತಾನದವರು ಭಾರತಕ್ಕೆ ಹೋಗೋದಾಗ್ಲಿ ನಿರ್ಬಂಧ. 48 ಗಂಟೆನಲ್ಲಿ ಯಾರೆಲ್ಲ ಪಾಕಿಗಳು ಭಾರತದಲ್ಲಿದ್ದಾರೋ ಎಲ್ಲ ದೇಶ ಬಿಟ್ಟು ತೊಲಗುವಂತೆ ಆದೇಶ ಕೊಡಲಾಗಿದೆ. ಅವರು ಪ್ರವಾಸದ ವೀಸಾದ ಮೇಲೆ ಬಂದಿರಬಹುದು, ಚಿಕಿತ್ಸಾ ವೀಸಾದ ಮೇಲೆ ಬಂದಿರಬಹುದು, ಮುಖ ಮುಲಾಜಿಲ್ಲದೆ ಹೊರದಬ್ಬಲಾಗುವುದು. ಕಟಾರಿ ಚೆಕ್ ಪೋಸ್ಟ್ ಅಲ್ಲಿ ನೀವು ಪರೇಡ್ ನೋಡ್ತಾ ಇದ್ರಿ ಭಾರತ ಮತ್ತು ಪಾಕಿಸ್ತಾನದ್ದು, ಅದು ಸಂಪೂರ್ಣ ಬಂದ್. ನಾಳೆ ಸರ್ವ ಪಕ್ಷದ ಸಭೆ ಕರೆಯಲಾಗಿದೆ. ಕ್ಯಾಬಿನೆಟ್ ತೆಗೆದುಕೊಂಡ ನಿರ್ಧಾರಗಳನ್ನು ತಿಳಿಸಲಾಗುತ್ತೆ. ಮುಂದೆ ಏನೆಲ್ಲ ಮಾಡಲಾಗುವುದು ಅನ್ನುವುದರ ಬಗ್ಗೆ ಸೂಚ್ಯವಾಗಿ ಮಾಹಿತಿ ಕೊಡಲಾಗುತ್ತೆ. CSS meeting ಆದ ನಂತರ ಕೇವಲ ಮೂವರನ್ನೊಳಗೊಂಡ ಒಂದು ಗುಪ್ತ ಸಭೆ ಸಹ ಆಗಿದೆ. ಅದರಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ ಮತ್ತು ಅಜಿತ್ ದೋವಲ್ ಮಾತ್ರ ಪಾಲ್ಗೊಂಡಿರುವ ಕ್ಲೋಸ್ ಡೋರ್ ಮೀಟಿಂಗು. ಇದು just trailer, diplomatic surgical strike. ಇನ್ನು ಸೇನೆಯ ಸರ್ಜಿಕಲ್ ಸ್ಟ್ರೈಕ್ ಶುರುವಾದ್ರೆ ಯೋಚನೆ ಮಾಡಿ ಪಾಪಿ ಪಾಕಿಸ್ತಾನದವರ ಕತೆ ಏನಾಗಬಹುದು ಅಂತ. ಮಂಡಿಯೂರಿ ಕ್ಷಮಾಪಣೆ ಕೇಳುವ ದಿನಗಳು ದೂರ ಇಲ್ಲ. ಯಾವ ರೀತಿ ಅಮೆರಿಕದಿಂದ ತಹವೂರ್ ರಾಣಾನನ್ನ ದರದರ ಅಂತ ಎಳೆದುಕೊಂಡು ಬರಲಾಯ್ತೋ, ಪಹಲ್ಗಾಂವ್ ಅಟ್ಯಾಕ್ಗೆ ಸಂಬಂಧಪಟ್ಟವರನ್ನ ಪಾಕಿಸ್ತಾನದಿಂದ ದರದರ ಅಂತ ಎಳೆದುಕೊಂಡು ಬರಲಾಗುವುದು. ಪಾಕಿಸ್ತಾನದ ಯಾವುದೇ ಮೂಲೆಯಲ್ಲಿ ಅಡಗಿ ಕೂತಿದ್ರೂ ಬಿಡೋ ಮಾತೇ ಇಲ್ಲ. ದೊಡ್ಡ ಮಟ್ಟದ ಆಪರೇಷನ್ಗೆ ಸಿದ್ಧತೆ ನಡೆದಿರೋದು. ಲಕ್ಷ್ಮಣ ರೇಖೆಯನ್ನ ಕ್ರಾಸ್ ಮಾಡಿದ್ರೆ ಅದಕ್ಕೆ ತಕ್ಕ ಪ್ರತ್ಯುತ್ತರ ಸಿಗುತ್ತೆ ಅಂತ ಮೋದಿ ಪದೇ ಪದೇ ಹೇಳ್ತಾ ಬಂದಿದ್ದಾರೆ. ಈಗಾಗಲೇ ಉರಿ ಘಟನೆ ಮತ್ತು ಪುಲ್ವಾಮಾದಲ್ಲಾದ ಘಟನೆ ಪ್ರತೀಕಾರನ ಮೋದಿ ಪಾಕ್ನೊಳಗೆ ನುಗ್ಗಿ ಹೊಡೆಯುವ ಮೂಲಕ ತೀರಿಸಿಕೊಂಡಿದ್ರು. ಈಗ ಪಾಕಿಸ್ತಾನ ಮಾಡಿರೋ ತಪ್ಪಿದೆಯಲ್ಲ, ಅದು ಉರಿ ಮತ್ತು ಪುಲ್ವಾಮಾಗಿಂತ 10ರಷ್ಟು ದೊಡ್ಡದು. ಕಾರಣ, ಅವರು ಟಾರ್ಗೆಟ್ ಮಾಡಿರೋದು ಅಮಾಯಕ ನಾಗರಿಕರನ್ನ. ಅದು ಧರ್ಮ ಕೇಳಿ ಹೊಡೆದಿರೋದು, ಮೋದಿಗೆ ಹೋಗಿ ಹೇಳಿ ಅಂತ ಚಾಲೆಂಜ್ ಬೇರೆ ಹಾಕಿರೋದು. ಪಾಕಿಸ್ತಾನಿಯರಂತೂ ಯಾವಾಗ ಭಾರತ ನಮ್ಮ ಮೇಲೆ ದಾಳಿ ಮಾಡುತ್ತೋ ಅಂತ ಬೆದರಿ ಕೂತಿದ್ದಾರೆ. ಭಯೋತ್ಪಾದಕರಿಗೆ ಧರ್ಮ ಇಲ್ಲ ಅನ್ನುವ ಕಾಂಗ್ರೆಸ್ ಮತ್ತು ಇಂಡಿ ಮೈತ್ರಿಕೂಟದ ಆ ಪಕ್ಷಗಳು ಈಗೇನ್ ಹೇಳುತ್ತೆ, ಅವರು ಕೇಳಿ ಕೇಳಿ ನಿಮ್ಮದು ಹಿಂದೂ ಧರ್ಮನ ಅಂತ ಹೊಡೆದಿರೋದು. ಈಗ ಹೇಳಿ, ನೀವೆಲ್ಲ ಜಾತಿ ಜಾತಿಗಳಾಗಿ ಹರಿದು ಹಂಚಿ ಹೋಗಿ ನಮ್ಮ ಗೌಡ, ನಮ್ಮ ಲಿಂಗಾಯತ, ನಾನು SC, ನಾನು ST, ನನಗೇ ಬೇಕು ಅಧಿಕಾರ ಅಂತ ಛಿದ್ರ ಛಿದ್ರವಾಗಿ ಹಿಂದೂಗಳೆಲ್ಲ ಛಿದ್ರ ಛಿದ್ರವಾಗಿ ಓಟ್ ಹಾಕ್ತಿರಲ್ಲ, ಪಾಲ್ಗಾವ್ನಲ್ಲಿ ಹೊಡೆದ್ರಲ್ಲ, ಅವ್ರು ಕೇಳಿದ್ದು ನೀನು ಹಿಂದೂನಾ ಅಂತ, ನೀನು ಗೌಡ್ರ, ನೀನು ಒಕ್ಲಿಗರ, ನೀನು SCನಾ STನಾ ಅಂತ ಕೇಳಿದ್ರ? ಇಲ್ಲ. ನಮ್ಮ ಈಗಿನ ದೈನೇಸಿ ಪರಿಸ್ಥಿತಿಗೆ ಹಿಂದೂ ವಿರೋಧಿ ಹಿಂದೂಗಳೇ ಕಾರಣ. ಇನ್ನಾದ್ರೂ ಜಾತಿ ಜಾತಿಗಳಲ್ಲಿ ಹರಿದು ಹಂಚಿ ಹೋಗಿ ಒಡೆದಾಡ್ತಾ ಇರೋ ನೀವು ಎಚ್ಚೆತ್ತುಕೊಳ್ಳದೆ ಹೋದರೆ ವಿನಾಶ ದೂರದಲ್ಲೇನೂ ಇಲ್ಲ, ಬಹಳ ಸನ್ನಿಹಿತ. ನಿಮ್ಮ ಮುಂದಿನ ಜನರೇಷನ್ನೇ ಇದನ್ನ ನೋಡಲಿದೆ. ಈ ಬಾರಿ ಮೋದಿ ಎರಡು ಸ್ಟೆಪ್ಗಳಲ್ಲಿ ಅಟ್ಯಾಕ್ ಮಾಡೋದಕ್ಕೆ ಡಿಸೈಡ್ ಮಾಡಿರೋದು. ಒಂದು ಡಿಪ್ಲೊಮ್ಯಾಟಿಕ್ ಸರ್ಜಿಕಲ್ ಸ್ಟ್ರೈಕ್, ಅದಾದ ನಂತರ ಶುರುವಾಗುತ್ತೆ ನೋಡಿ ಮಿಲಿಟರಿ ಸ್ಟ್ರೈಕ್. ಈ ಹಿಂದೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ ಪ್ರಿಸೈಸ್ ಆಗಿ ಒಂದು ಟಾರ್ಗೆಟ್ ನ ಲಾಕ್ ಮಾಡಿ ಅಷ್ಟಕ್ಕೆ ಮಾತ್ರ ಹಾನಿಯಾಗುವಂತೆ ಮಾಡಿದ್ದು. ಅಂದ್ರೆ ಈ ಹಿಂದೆ ಉಗ್ರರನ್ನು ಮಾತ್ರ ಟಾರ್ಗೆಟ್ ಮಾಡಿ ಭಾರತ ಅಟ್ಯಾಕ್ ಮಾಡಿದ್ದು. ಈ ಬಾರಿ ಭಾರತದ ರಾಡಾರ್ಗೆ ಬಂದಿರೋದು ಪಾಕಿಸ್ತಾನದ ಸೇನೆ. ಅದರ ಫಸ್ಟ್ ಸ್ಟೆಪ್ಪೇ ಹನಿ ನೀರಿಗೂ ಪಾಕಿಸ್ತಾನ ಪರದಾಡಬೇಕಾದ ಪರಿಸ್ಥಿತಿ. ಇಂಡಸ್ ಟ್ರೀಟಿ ಒಪ್ಪಂದನ ರದ್ದು ಮಾಡಿರೋದು. ಮೋದಿ ಕ್ಯಾಬಿನೆಟ್ ಮಿನಿಸ್ಟ್ರಿ ಮಾಡುವ ಸಂದರ್ಭದಲ್ಲಿ ಅವರ ಮುಖ ನೋಡುವಂತಿರಲಿಲ್ಲ. ಮುಖದಲ್ಲಿ ಹೇಳಿಕೊಳ್ಳಲಾರದಷ್ಟು ನೋವಿತ್ತು. ಅವರ ಮುಖಭಾವನ ನೀವು ರೀಡ್ ಮಾಡೋದಾದ್ರೆ ಕಾದು ಹೊಡಿತೀನಿ ಅನ್ನುವ ಮುನ್ಸೂಚನೆ ಎದ್ದು ಕಾಣ್ತಾ ಇತ್ತು. ಅದರ ಭಾಗವಾಗಿ ರಾಜತಾಂತ್ರಿಕ ಆಕ್ಷನ್ ನ ಶುರು ಮಾಡಿಯಾಗಿದೆ. ಮಿಲಿಟರಿ ಆಕ್ಷನ್ಗೆ ಇನ್ನೊಂದೇ ಹೆಜ್ಜೆ. ಯಾವುದೇ ಪ್ರಧಾನಮಂತ್ರಿಗಳು ಈ ಲೆವೆಲ್ಗೆ, ಈ ಮಟ್ಟದಲ್ಲಿ ಪಾಕಿಸ್ತಾನದ ವಿರುದ್ಧ ರಾಜತಾಂತ್ರಿಕ ಯುದ್ಧ ಮಾಡಿಲ್ಲ. ಕೇವಲ ಇಂಡಸ್ ವಾಟರ್ ಟ್ರೀಟಿ ಒಂದೇ ಪಾಕಿಸ್ತಾನನ ಮಂಡಿಯೂರುವಂತೆ ಮಾಡುತ್ತೆ. ಕುಡಿಯುವ ನೀರಿಗೂ ಅದೇ ಆಧಾರ, ಅವರು ವಿದ್ಯುತ್ ಉತ್ಪಾದನೆ ಮಾಡೋದಕ್ಕೂ ಅದೇ ಆಧಾರ, ಪಾಕಿಸ್ತಾನದ ಪಂಜಾಬ್ ಭಾಗದ ರೈತರು ಬೆಳೆ ಬೆಳೆಯೋದಕ್ಕೂ ಅದೇ ಆಧಾರ. ಈಗ ಮೋದಿ ಬಂದ್ ಮಾಡಿರೋದು ಅದನ್ನೇ. ನಾಳೆಯಿಂದ ಪಾಕಿಸ್ತಾನ ಕಾರ್ಗತ್ತಲಲ್ಲಿ ಮುಳುಗಲಿದೆ. ವಿದ್ಯುತ್ ಉತ್ಪಾದನೆ ಮಾಡೋದಕ್ಕೆ ನೀರೇ ಇಲ್ಲ. ರಾಷ್ಟ್ರದ 16% ಅಷ್ಟು ವಿದ್ಯುತ್ ಉತ್ಪಾದನೆ ಈ ಇಂಡಸ್ ಟ್ರೀಟಿಯಿಂದ, ಭಾರತದಿಂದ ಹೋಗ್ತಕ್ಕಂತ ನೀರಿಂದನೇ ಪಾಕಿಸ್ತಾನ ಮಾಡೋದು. ಪಾಕಿಸ್ತಾನಕ್ಕೆ ಭಾರತ ಧಾರಾಳವಾಗಿ ನೀರು ಕೊಡ್ತಾ ಇತ್ತು. ನಮ್ಮದೇ ನೀರು ಕುಡಿದು ನಮ್ಮವರನ್ನೇ ಹತ್ಯೆ ಮಾಡಲಾಗುತ್ತೆ. ಮೊಹಮ್ಮದ್ ಶಹಬಾಜ್ ಶರೀಫ್, ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟರ್, ಗಾಬರಿಗೊಂಡ್ಬಿಟ್ಟಿದ್ದಾರೆ. ಬೆಳಗ್ಗೆ ಬೆಳಗ್ಗೆನೆ ಮೀಟಿಂಗ್ ಕರೆದಿದ್ದಾರೆ. ಕನಸು ಮನಸ್ಸಿನಲ್ಲೂ ಅವ್ರು ಅನ್ಕೊಂಡಿರ್ಲಿಲ್ಲ ಭಾರತ ನೀರ್ ಬಂದ್ ಮಾಡುತ್ತೆ ನಮಗೆ ಅಂತ. ರೋನಾ ದೋನಾ ಆಲ್ರೆಡಿ ಶುರುವಾಗಿ ಹೋಗಿದೆ. ಏನ್ ಹೇಳ್ತಾರೆ ಈಗ? ಮೋದಿ ತೆಗೆದುಕೊಂಡಿರುವ ನಿರ್ಧಾರ ತಪ್ಪಂತೆ. ನಮ್ಮ ಪಂಜಾಬ್ ಮತ್ತು ಸಿಂಧ್ ಪ್ರಾಂತ್ಯದ ಬಡ ರೈತರು ಬೆಳೆ ಬೆಳೆಯೋದಕ್ಕೆ ನೀರಿಲ್ದೆ ಪರದಾಡ್ತಾರೆ, ಮೋದಿಗೆ ಮಾನವೀಯತೆನೇ ಇಲ್ಲ ಅಂತಾರೆ. ನಿಮ್ಮ ಭಯೋತ್ಪಾದಕರು ನಮ್ಮ ದೇಶದೊಳಗೆ ನುಗ್ಗಿ ನಮ್ಮ ಅಮಾಯಕ ಪ್ರಜೆಗಳನ್ನು ಕೊಂದಾಗ ಎಲ್ಲಿತ್ತು ನಿಮ್ಮ ಮಾನವೀಯತೆ? ಸ್ನೇಹಿತರೆ, ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಪಾಕಿಸ್ತಾನದಲ್ಲಿ ಈ ಹಿಂದಿನಿಂದಲೂ ನೀರಿಗೆ ಹಾಹಾಕಾರ ಇದೆ. ಇನ್ನ ಇಂಡಸ್ ಟ್ರೀಟಿಯಿಂದ ಹೋಗ್ತಕ್ಕಂತ ನೀರು ಬಂದಾದ್ರೆ ಗೋವಿಂದ. ಇನ್ನು ಮೋದಿಯ ಸೇನೆಯ ಬಂದೂಕಿನಿಂದ ಒಂದೂ ಗುಂಡಾರಿಲ್ಲ.
ಇನ್ನು ಮೋದಿಯ ಫೈಟರ್ ಜೆಟ್ಗಳಿಂದ ಒಂದೂ ಬಾಂಬ್ ಬಿದ್ದಿಲ್ಲ. ಆಗ್ಲೇ ಪಾಕಿಸ್ತಾನದಲ್ಲಿ ಹಾಹಾಕಾರದ ಸ್ಥಿತಿ ನಿರ್ಮಾಣ ಆಗಿದೆ. ಡಿಪ್ಲೊಮ್ಯಾಟಿಕ್ ಸ್ಟ್ರೈಕ್ ಮೂಲಕ ಅರ್ಧ ಪಾಕಿಸ್ತಾನನ ಹೈರಾಣಾಗ್ಸಿದ್ದಾರೆ ಮೋದಿ. ಪಾಕಿಸ್ತಾನ ತನ್ನ ದೇಶದ ಟರ್ಬಿಲಾ ಡ್ಯಾಮ್ನಿಂದ ದೇಶಕ್ಕೆ ಬೇಕಾದ 16% ಅಷ್ಟು ವಿದ್ಯುತ್ ಉತ್ಪಾದನೆ ಮಾಡುತ್ತೆ. ಈಗ ಆ ಡ್ಯಾಮ್ಗೆ ಹೋಗೋ ನೀರನ್ನೇ ಭಾರತ ಬಂದ್ ಮಾಡಿರೋದು. ಪಾಕಿಸ್ತಾನ ರೋನಾದೋನ ಶುರು ಮಾಡಿ ವರ್ಲ್ಡ್ ಬ್ಯಾಂಕ್ ಬಳಿ ಹೋಗಬಹುದು, ನೋಡಿ ನೀವು ಮಾಡಿಕೊಟ್ಟಂತಹ ಇಂಡಸ್ ಟ್ರೀಟಿನ ಭಾರತ ಉಲ್ಲಂಘನೆ ಮಾಡಿದೆ ಅಂತ. ವರ್ಲ್ಡ್ ಬ್ಯಾಂಕ್ ಏನ್ ಮಾಡೋದಕ್ಕೆ ಸಾಧ್ಯ? ಅಮೆರಿಕ ಭಾರತದ ಜೊತೆಗೆ ನಿಂತಿದೆ, ಇಸ್ರೇಲ್ ಭಾರತದ ಜೊತೆಗೆ ನಿಂತಿದೆ, ರಷ್ಯಾ ಸಪೋರ್ಟ್ ಮಾಡಿದೆ, ಯುರೋಪಿಯನ್ ಕಂಟ್ರೀಸ್ ಭಾರತದ ಜೊತೆಗೆ ನಿಂತಿದ್ದಾವೆ. ಇದನ್ನು ಫಸ್ಟ್ ಇನ್ಸ್ಟಾಲ್ಮೆಂಟ್ ಡಿಪ್ಲೊಮ್ಯಾಟಿಕ್ ಆಕ್ಷನ್ ಆಗ್ತಾ ಇರೋದು. ಸೆಕೆಂಡ್ ಇನ್ಸ್ಟಾಲ್ಮೆಂಟ್ ಅಲ್ಲಿ ಸೇನಾ ಕಾರ್ಯಾಚರಣೆ ಪ್ರಾರಂಭ ಆದ್ರೆ ಪಾಕ್ ಕತೆ ಗೋವಿಂದ, ಭೂಲೋಕದಲ್ಲೇ ನರಕ ತೋರಿಸ್ತಾರೆ. ಯಾವುದೇ ಸರ್ಕಾರ ಇಂಡಸ್ ಟ್ರೀಟಿನ ರದ್ದು ಮಾಡುವ ಪ್ರಯತ್ನಕ್ಕೆ ಕೈ ಹಾಕಿರ್ಲಿಲ್ಲ. ಹೋಗ್ಲಿ ಬಿಡಿ, ನಮ್ಮ ಶತ್ರುಗಳಾದ್ರೂ ಪಾಕಿಸ್ತಾನದವರು ಸಹ ಜನರಲ್ವೇ? ಅಲ್ಲಿಯ ರೈತರು ಸ್ವಲ್ಪ ಬೆಳೆ ಬೆಳೆದುಕೊಳ್ಳಿ, ಕುಡಿಯುವ ನೀರಿಗಾಗ್ಲಿ ಕರೆಂಟ್ ಉತ್ಪಾದನೆ ಮಾಡೋದಿಕ್ಕಾಗ್ಲಿ ಅಂತ ಮಾನವೀಯ ನೆಲೆಗಟ್ಟಿನಲ್ಲಿ ನೀರು ಬಿಟ್ರೆ ನಮ್ಮದೇ ಸಂಪನ್ಮೂಲ ಬಳಸಿ ನಮ್ಮ ಅಮಾಯಕ ಜನರನ್ನೇ ಕೊಲ್ತಾರೆ. ಹೆಂಗಿದ್ರು ಪಾಕಿಸ್ತಾನ ಟೆರರಿಸ್ಟ್ ಗಳನ್ನ ಬೆಳೆಸೋದಕ್ಕೆ ಕುಖ್ಯಾತಿ. ಬೆಳೆ ಬೆಳೆಯೋದನ್ನ ಬಿಟ್ಟು ಅದನ್ನೇ ಬೆಳೆದುಕೊಂಡಿರ್ಲಿ. ಯಾವಾಗ ಅಲ್ಲಿಯ ಜನರಿಗೆ ಕುಡಿಯೋದಿಕ್ಕೆ ನೀರು, ಬಳಸೋದಿಕ್ಕೆ ಕರೆಂಟು, ಬೆಳೆ ಬೆಳೆಯೋದಿಕ್ಕೆ ನೀರು ಇಲ್ಲದಂತಾಗುತ್ತೋ ಅಲ್ಲಿಯ ಜನರೇ ಪಾದರಕ್ಷೆ ಸೇವೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಪಾಕಿಸ್ತಾನದ ಪ್ರಧಾನಿ ಕಚೇರಿಗೆ ಪಾಕಿಗಳು ನುಗ್ಗಿ ಹೊಡೆದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಈಗಾಗಲೇ ಬಲೂಚಿಸ್ತಾನ ಮತ್ತು ಪಾಕಿಸ್ತಾನದ ಕಾನ್ಫ್ಲಿಕ್ಟು ದಿನದಿಂದ ದಿನಕ್ಕೆ ಭುಗಿಲೇಳ್ತಾ ಇದೆ. ಮೋದಿ ಆ ಗಾಯಕ್ಕೆ ಸ್ವಲ್ಪ ಉಪ್ಪಾಕಿದ್ರು ಸಾಕು, ಪಾಕಿಸ್ತಾನ ಹುರಿಯಿಂದ ನರಳಾಡೋ ದಿನಗಳು ದೂರ ಇಲ್ಲ. ಇನ್ನ ಅದರ ಮೇಲೆ ಸೈನ್ಯ ಕಾರ್ಯಾಚರಣೆನೂ ಆದ್ರೆ ಈ ಬಾರಿ ಪಾಕಿಸ್ತಾನದ ನಕ್ಷೆ ಬದಲಾಗೋ ಮುನ್ಸೂಚನೆಗಳು ಕಾಣ್ತಾ ಇದ್ದಾವೆ. ಈ ಬಾರಿ ಯಾರು ಬಿಟ್ರು ಮೋದಿ ಬಿಡೋ ಮೂಡಲ್ಲಂತೂ ಇಲ್ಲ. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.